ಇಪ್ಪತ್ತ ಎರಡನೇ ಲೆಕ್ಕ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಒಂದರಿಂದ ಇಪ್ಪತ್ತೊಂದರವರೆಗೆ ಬಿಡಿಸಿ, ಹೌದಾ? ಇವತ್ತು ಇಪ್ಪತ್ತೆರಡನೇದು. ಇಪ್ಪತ್ತೆರಡು ಏನ್ ಕೊಟ್ರು ಅಂದ್ರ ಮೈನಸ್ ಎರಡು ಒಂದು ನಾಲ್ಕು ಏಳು ಡ್ಯಾಶ್ ಡ್ಯಾಶ್ ಸಮಾಂತರ ಶ್ರೇಣಿಯಲ್ಲಿ, ಇದೊಂದು ಸಮಾಂತರ ಶ್ರೇಣಿ, ಇದರಲ್ಲಿ ಇಪ್ಪತ್ತನೇ ಪದವನ್ನು ಕಂಡು ಹಿಡಿಯಿರಿ. ಇದು ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ಈ ರೀತಿಯಾಗಿ ಎಷ್ಟನೇ ಪದ ಅಂತ ಹೇಳ್ತಾನಲ್ಲಿ ಆ ಇಪ್ಪತ್ತನೇ ಪದವನ್ನ ಕಂಡುಹಿಡಿಬೇಕು. ಹಾಗಾದ್ರ ಇಲ್ಲಿ ಎದ ಬೆಲೆ ಎಷ್ಟು ಅಂತಂದ್ರ ಮೈನಸ್ ಎರಡು, ಡಿದ ಬೆಲೆ ಒಂದರಾಗ ಮೈನಸ್ ಎರಡು ಕಳಿಬೇಕು, ಒಂದು ಮೈನಸ್ ಇದು ಮೈನಸ್ ಎರಡು ಬ್ರಾಕೆಟ್ ನಲ್ಲಿ ಬರ್ಕೋಬೇಕು. ಹಾಗಾದ್ರ ಒಂದಕ್ಕ ಒಂದು ಮೈನಸ್ ಒಂದು ಮೈನಸ್ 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 ಪ್ಲಸ್ ಎರಡು ಈಕ್ವಲ್ ಟು ಒಂದು ಎರಡು ಕೂಡ್ಸಿದ್ರ ಮೂರಾಯ್ತು. ಅಂದ್ರ ಮೊದಲ ಪದ ಮೈನಸ್ ಎರಡು, ಸಾಮಾನ್ಯ ವ್ಯತ್ಯಾಸ ಮೂರು. ಆನಂತರ ಎನ್ ಅಂತ ಬರುತ್ತೆ. ಎನ್ ಅಂದ್ರ ಇಪ್ಪತ್ತನೇ ಪದ ಅಂತ ಹೇಳ್ಯಾರ ನಿಮ್ಗ. ಎನ್ ಅಂದ್ರ ಇಪ್ಪತ್ತು. ಆದ್ದರಿಂದ ಇಲ್ಲಿ A twenty equal to A plus ಹತ್ತೊಂಬತ್ತು ಡಿ. ಎ ಅಂದ್ರ ಮೈನಸ್ ಎರಡು ಪ್ಲಸ್ ಹತ್ತೊಂಬತ್ತು, ಡಿ ಅಂದ್ರ ಪ್ಲಸ್ ಮೂರು. ಇವಾಗ ಮೈನಸ್ ಎರಡು ಪ್ಲಸ್ ಹತ್ತೊಂಬತ್ ಮೂರ್ಲೆ ಐವತ್ತ ಏಳು, ಮೂರೊಂಬತ್ಲೆ ಇಪ್ಪತ್ತೇಳು, ಕೈಲ ಎರಡು ಬರುತ್ತೆ ಏಳು, ಮೂರು ಒಂದಲೆ ಮೂರು ಎರಡು ಐದು. ಐವತ್ತ ಏಳರಲ್ಲಿ ಮೈನಸ್ ಎರಡು ಕಳೆದ್ರ ಐವತ್ತ ಐದು. ಹಾಗಾದ್ರ ಇಪ್ಪತ್ತನೆಯ ಪದ ಐವತ್ತೈದು ಆಗಿದೆ. ಇಪ್ಪತ್ತನೇ ಪದ ಎಷ್ಟಾಗ್ಯದಲ್ಲಿ? ಐವತ್ತೈದು ಆಗಿದೆ ಅಂತ. ಇಪ್ಪತ್ಮೂರು ಕೊಟ್ಟಿರುವ ಆಕೃತಿಯಲ್ಲಿ ಡಿಇ ಸಮಾಂತರ ಎ ಸಿ ಮತ್ತು ಡಿಎಫ್ ಸಮಾಂತರ ಎಇ ಆದರೆ B F upon F E upon B E upon E C ಎಂದು ಸಾಧಿಸಿ. ದತ್ತ ಡಿಇ ಸಮಾಂತರ ಎ ಸಿ, ಡಿ ರೇಖೆ ಅನ್ನುವಂಥದ್ದು ಎ ಸಿ ರೇಖೆಗೆ ಸಮಾಂತರ ಮತ್ತು ಡಿ ಎಫ್ ಸಮಾಂತರ ಎ ಇ, ಡಿ ಎಫ್ ಸಮಾಂತರ ಎ ಇ ಎಷ್ಟು ಕೊಟ್ಟು ಸಾಧನೀಯ ಸಾಧನೆಯ ಏನು ಅಂದ್ರ B F upon F E F E equal to B E upon E C ಅಂತ ಕೊಟ್ರು. ಸಾಧನೆ ತ್ರಿಭುಜ ಎ ಬಿ ಸಿ ತೆಗೆದುಕೊಂಡಾಗ ತ್ರಿಭುಜ ಎ ಬಿ ಸಿ ಯಲ್ಲಿ ಅಂದ್ರ ಈ ತ್ರಿಭುಜ ತ್ರಿಭುಜ ಎ ಬಿ ಮತ್ತು ಸಿ ಯಲ್ಲಿ ಇಲ್ಲಿ ಏನ್ ಕೊಟ್ಟಾರ ಅಂತಂದ್ರ ಡಿ ಸಮಾಂತರ ಎ ಸಿ ಅಂತ. ಈ ಡಿ ರೇಖೆ ಅನ್ನುವಂಥದ್ದು ಏನದಲ್ಲ, ಈ ರೇಖೆ ಎ ಸಿ ರೇಖೆಗೆ ಸಮಾಂತರ ಅಂತ ಕೊಟ್ಟಾರ ಅವ್ರು. ಡಿ ಇ ಸಮಾಂತರ ಎ ಸಿ ಅಂತ ಕೊಟ್ರು. ಹಾಗಾದ್ರ ಡಿ ಇ ಅಂದ್ರ ಇದು ಆಗತ್ತೆ. ಡಿ ಇ ಅಂದ್ರೆ ಇಲ್ಲಿ ಬಂತು ಬಿ ಎಫ್ ಅಪಾನ ಏನಾಗುತ್ತೆ ಇ ಸಿ. ಬಿ ಇಲ್ಲಿಂದ ಇಲ್ಲಿ ತನ B E upon E C E C ಅಂತ equal to B E upon E C ತಗೊಂಡ್ರ B D upon D A B D upon D A. ಇದು ಒಂದು ಒಂದನೇದ್ದು. ಆನಂತರ ತ್ರಿಭುಜ ಎ ಬಿ ಇ ಅಂತ ತಗೊಂಡಾಗ ತ್ರಿಭುಜ ಎ ಬಿ ಇ ದಲ್ಲಿ ಎ ಬಿ ಇ ದಲ್ಲಿ ಡಿ ಎಫ್ ಸಮಾಂತರ ಎ ಇ ಅಂತ ಹೇಳ್ಯಾರ. ಅಂದ್ರ ಈ ರೇಖೆ ಇದಕ್ಕ ಇಲ್ಲಿ ಅದ ಡಿ ಎಫ್ ಸಮಾಂತರ ಎ ಇ ಅಂತ ಕೊಟ್ಟಾರ ಅವ್ರು. ಇದು ಲೆಕ್ಕದಲ್ಲಿ ಕೊಟ್ಟಿದ್ದು. ಆದ್ದರಿಂದ B F upon F E ಅಂತ ಬಂತು. B F upon F E equal to B F upon F E ತಗೊಂಡ್ರ B D upon D A B D upon D A ಇದು ಎರಡು ಅಂತ. ಒಂದು ಮತ್ತು ಎರಡರಿಂದ ಅಂತ ಬರುತ್ತೆ. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ತಗೊಂಡ್ರ ಒಂದನೇದ್ದು B E upon E C B E upon E C equal to B D upon D A B D upon D A. ಇದು ಒಂದನೇದ್ದು. ಎರಡನೇದ್ದು B F upon F E B F upon F E equal to B D upon D A, B D upon D A ಅಂತ ತಗೊಂಡಿವಿ. ಇವೆರಡಕ್ಕೂ ಹೋಲಿಸ್ಬೇಕೀಗ. ಇದು B D upon D A ಅದ, ಇದು B D upon D A ಅದ. ಅಂದ್ರೆ ಇವೆರಡು ಏನದಾವ ಅಂದಂಗಾಯ್ತು? ಸಮ ಅಂತೀವಿ. ಎರಡು ಒಂದೇ ಇವು. ಇವೆರಡು ಒಂದೇ ಇದ್ದಾಗ, ಸಮ ಇದ್ದಾಗ ಇವೆರಡು ಏನಾಗ್ತವ? ಸಮ ಇರ್ತಾವ. ಆದ್ದರಿಂದ B E upon E C, B E upon E C equal to B F upon F E, B F upon F E ಅಂತ ಇಲ್ಲಿ ಸಾಧಿಸಿದೆ ಅಂತ ಬರೀಬೇಕು. ಬರ್ಕೊಟ್ರು. ನಾಲ್ಕನೇದ್ದು, ಕೊಟ್ಟಿರುವ ಆಕೃತಿ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ್ ಬಿ ತೊಂಬತ್ತು ಅಂತ ಕೊಟ್ಟು ಮತ್ತು ಬಿ ಡಿ ಲಂಬ ಎ ಸಿ, ಬಿ ಡಿ ರೇಖೆ ಅನ್ನುವಂಥದ್ದು ಎ ಸಿ ರೇಖೆಗೆ ಲಂಬ ಅಂತ. ಇಲ್ಲಿ ತೊಂಬತ್ತು, ಇದನ್ನು ತೊಂಬತ್ತು. B C square equal to A C into C D. B C square ಅಂದ್ರ ಇದು A C into C D ಎಂದು ಸಾಧಿಸಿ ಅಂತ ಹೇಳಿದ್ರು. ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಸಿಯಲ್ಲಿ ಅವರು ಕೊಟ್ಟಿದ್ದು ಕೋನ್ ಬಿ ಈಕ್ವಲ್ ಟು ಎಷ್ಟು ಕೊಟ್ಟರು? ತೊಂಬತ್ತು ಡಿಗ್ರಿ ಅಂತ ಕೊಟ್ಟರು. ಇದು ಬಿ ಕೋನ ತೊಂಬತ್ತು ಡಿಗ್ರಿ ಮತ್ತ ಈ ಬಿ ಡಿ ಲಂಬ ಎ ಸಿ ಅಂತ ಕೊಟ್ರು. ಬಿ ಡಿ ಲಂಬ ಎ ಸಿ ಅಂತ ಕೊಟ್ಟಿದ್ದು. ಸಾಧನೀಯ, ಸಾಧಿಸ್ಬೇಕಾಗಿದ್ದು B C square equal to A C into C D ಅಂತ ಸಾಧಿಸ್ಬೇಕು. ನಮಗ ಉತ್ತರ ಇಷ್ಟು ಬರ್ಬೇಕು. ಬಿ ಸಿ ಇದು ಸ್ವಲ್ಪ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಬಿಡಿಸಿ ನೋಡ್ಕೊಳ್ಳೋಣ ಯಾವ್ಯಾವ ತ್ರಿಭುಜ ತಗೋಬೇಕು ಅನ್ನೋದು. B C into B C, B C into B C B C square ಆಗುತ್ತೆ. A C into C D ಅಂತ ಬಿ ಸಿ ಕೆಳಗ ಎ ಸಿ ತಗೊಳ್ಳೋಣ. B C upon A C equal to ಇದು ಮ್ಯಾಗ ಬರೀಬೇಕು, C D upon B C ಅಂತ ತಗೋಬೇಕು. ಇಲ್ಲಿ ಬಿ ಸಿ ಸಿ ಡಿ ಬರ್ತಾವ, ಹೌದಾ? ಹಾಗಾದ್ರ ಒಂದು ಇಷ್ಟು ನೋಡ್ಕೊಳ್ರಿ, ಇಲ್ಲಿ ಬಿ ಸಿ ಸಿ ಡಿ ಬಂತು. ಎರಡು ಸಿ ಅವ, ಒಂದು ಸಿ ತೆಗೀರಿ ಅದ್ರಾಗ. ಅಂದ್ರ ಬಿ ಸಿ ಡಿ ಅಂದ್ರ ಬಿ ಸಿ ಡಿ ಒಂದು ತ್ರಿಭುಜ ತಗೋಬೇಕು. ಈಗ ನಾವು ಇದು ಒಂದು ತಗೋಬೇಕು, ಬಿ ಸಿ ಡಿ ಅನ್ನುವಂಥ ತಗೋಬೇಕು. ಎ ಸಿ ಬಿ ಸಿ ಅಂತ ಎ ಸಿ ಬಿ ಸಿ ಒಂದು ಸಿ ತೆಗೀರಿ ಅಂದ್ರ ಎ ಸಿ ಬಿ ತ್ರಿಭುಜ ತಗೋಬೇಕು. ಅಂದ್ರ ಮೊದಲು ಕೊಟ್ಟಿದ್ದು ಎ ಸಿ ಬಿ ತ್ರಿಭುಜ ಇದೊಂದು ತಗೋಬೇಕು. ಆ ನಂತರ ಬಿ ಡಿ ಸಿ ತ್ರಿಭುಜ ಒಂದು ತಗೋಬೇಕು ಅಂತ ಅರ್ಥ ಆಯ್ತು. ಅವೆರಡು ತ್ರಿಭುಜ ತಗೊಂಡಾಗ ಇಲ್ಲಿ ಇವಾಗ ಸಾಧನೆ ಸಾಧನೆ ಏನೇನ್ ತಗೋಬೇಕು ಅಂದ್ರ ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಬಿ ಡಿ ಸಿದಲ್ಲಿ ಬಿ ಡಿ ಸಿದಲ್ಲಿ ಅವರು ಕೊಟ್ಟಾರ ಕೋನ ಎ ಬಿ ಸಿ ಅಂತ ಕೊಟ್ಟರು. ಕೋನ A B C equal to ಕೋನ ಬಿ ಡಿ ಸಿ ಎರಡು ಎಷ್ಟಕ್ಕೆ ಸಮವು? ತೊಂಬತ್ತು ಡಿಗ್ರಿ ಲಂಬ ಕೋನ ಅದಾವ ಎರಡು. ಅದೇ ರೀತಿಯಾಗಿ ಬಿ ಸಿ ಎ ಅಂತ ಒಂದು ಸಲ ತಗೊಳ್ಳೋಣ. ಕೋನ ಬಿ ಸಿ ಎ ತಗೊಂಡೆವು ಅಂತಂದ್ರ ಬಿ ಸಿ ಡಿ ಅಂತೆ ಇದೇ ಕೋನ ಬರುತ್ತೆ. ಕೋನ ಬಿ ಸಿ ಡಿ ಇದಕ್ಕ ಕಾಮನ್ ಎಂಗಲ್ ಅಂತ ಹೇಳ್ತೀವಿ ಅಥವಾ ಉಭಯ ಸಾಮಾನ್ಯ ಕೋನ ಅಂತ ಕರಿತೀವಿ ಅದಕ್ಕೆ. ಆದ್ದರಿಂದ ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಬಿ ಸಿ ಡಿ ಅಥವಾ ಬಿ ಡಿ ಸಿ ಅಂತ. ಯಾಕಂದ್ರ ಎರಡು ಕೋನಗಳದ, ಕೋನ ಕೋನ ನಿರ್ಧಾರಕ ಗುಣ ಅಂತ ಕರಿತೀವಿ. Angle A angle A criterion of angle A angle A ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಕನ್ನಡದಲ್ಲಿ ಎ ಎ ನಿರ್ಧಾರಕ ಗುಣ. ಹಾಗಾದ್ರೆ ಇಲ್ಲಿ ಎ ಬಿ ಎ ಬಿ ಬರದೇವು ಅಂದ್ರ ಅದಕ್ಕ ಬಿ ಡಿ, ಆ ನಂತರ ಬಿ ಸಿ ಬರದೇವು ಅಂತಂದ್ರ ಅದಕ್ಕ ಡಿ ಸಿ ಅಂತ ಬರೀಬೇಕಾಗತ್ತೆ. ಈಕ್ವಲ್ ಟು ಎ ಸಿ ಬರದೇವು ಅಂತಂದ್ರ ಅದಕ್ಕ ಬಿ ಸಿ ಬರೀಬೇಕಾಗತ್ತೆ. ಹೌದಾ? ಇವಾಗ ನಿಮಗೆ ಏನ್ ಬೇಕಾಗ್ಯದ ಅಂತಂದ್ರ ಇವೆರಡು ಬೇಕು. ಇವೆರಡು ತಗೊಳ್ಳೋಣ ಇಲ್ಲಿ. ಇವೆರಡು B C upon D C, B C upon D C ಅಂತ ತಗೊಂಡೆ. Equal to A C upon B C, A C upon B C, B C into B C ಗುಣಿಸ್ರಿ, B C into B C B C square ಆಗುತ್ತೆ. A C into D C, A C into D C. ಸಾಧಿಸ್ಬೇಕಾಗಿದ್ದು B C square equal to A C into D C ಸಾಧಿಸಿದೆ. ಈ ರೀತಿಯಾಗಿ ಇದನ್ನ ಬಿಡಿಸ್ಬೇಕು.